ಮಾನವ ಹಕ್ಕು ಆಯೋಗದ ಅಧಿಕಾರಿ ಹೆಸರಿನಲ್ಲಿ ಸುಳ್ಳು ಮಾಹಿತಿಯ ಆರೋಪ. ಇದೀಗ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಗಿರೀಶ್ ಮಟ್ಟಣ್ಣವರನವರು ಸೇರಿ 3 ಜನರ ವಿರುದ್ಧ FIR ಅನ್ನ ದಾಖಲಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಪ್ರಕರಣ ಕೂಡ ಕೆಲವು ದಿನಗಳ ಹಿಂದೆ ಸುದ್ದಿ ಆಗಿತ್ತು. ಮಾನವ ಹಕ್ಕು ಆಯೋಗಕ್ಕೆ ಕಂಪ್ಲೇಂಟ್ ಅನ್ನ ನೀಡಲಾಗಿತ್ತು. ಗಿರೀಶ್ ಮಟ್ಟಣ್ಣನವರು ಸೇರಿ ಮೂವರ ವಿರುದ್ಧ FIR ದಾಖಲು ಮಾಡಲಾಗಿದೆ. belthangady police ಠಾಣೆಯಲ್ಲಿ FIR ದಾಖಲಾಗಿರುವಂತದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತ ಪ್ರವೀಣ್ ಕೆಆರ್ ಎಂಬುವವರ ದೂರಿನ ಅನ್ವಯ FIR ಅನ್ನ ದಾಖಲಿಸಲಾಗಿದೆ. ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಮದನ್ ಬುಗಡಿ ಇವರ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗಿದೆ. BNS 204, 319(2), 353(2) ಸೆಕ್ಷನ್ಗಳ ಅಡಿಯಲ್ಲಿ FIR ಅನ್ನ ದಾಖಲಿಸಲಾಗಿದೆ. ಮದನ್ರನ್ನ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಮಟ್ಟಣ್ಣನವರ್ ಮಾಧ್ಯಮಗಳ ಎದುರು ಮಾತನಾಡುವ ವೇಳೆ ಪರಿಚಯಿಸಿದ್ರು. ನೋಡ್ರಿ, ಇವರೇ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ. ಬಟ್ ಆದ್ರೆ ಆತ ಅಧಿಕಾರಿ ಅಲ್ಲ ಅನ್ನೋದು ಗೊತ್ತಾಗಿತ್ತು. ಆತನೊಬ್ಬ ರೌಡಿ ಶೀಟರ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಬೆಳಗಾವಿ ಏನೋ ಈತನ ಊರು, ಈತ ರೌಡಿ ಶೀಟರ್ ಅನ್ನೋದನ್ನ ಕೂಡ ಹೇಳಲಾಗಿತ್ತು. ನೋಡಿ, ಸೂಟು ಬೂಟು ಹಾಕೊಂಡು ಈ ತರ ಬಂದು ನಿಂತ್ಕೊಂಡು ಇದು ಗಿರೀಶ್ ಮಟ್ಟಣ್ಣನವರು ಮಾಧ್ಯಮಗಳಿಗೆ ಇವರೇ ಮಾನವ ಹಕ್ಕುಗಳ ಆಯೋಗದವರು ಅಂತ ಹೇಳಿದ್ದು, ಬಟ್ ಇವರು ಅಲ್ಲ ಅನ್ನೋದನ್ನ ಹೇಳಲಾಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಅನ್ನ ಕೊಡಲಾಗಿತ್ತು. ಇದೀಗ ಮೂವರ ವಿರುದ್ಧ FIR ದಾಖಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮಂಗಳೂರಿಂದ. ಆದಿತ್ಯ, ಈ ಪ್ರಕರಣದಲ್ಲಿ ದಿನಕ್ಕೊಂದು ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಈ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಪರಿಚಯ ಮಾಡಿದ್ದು ಕೆಲವು ದಿನಗಳ ಹಿಂದೆ ಸುದ್ದಿ ಆಗಿತ್ತು. ಈಗ FIR ದಾಖಲಾಗಿದೆ ಅನ್ನೋದು ಒಂದು ಗೊತ್ತಾಗ್ತಾ ಇದೆ. ಇನ್ನೂ ಒಂದು, ಚಿನ್ನಯ್ಯ ಹೇಳಿರೋ ಪ್ರಕಾರ ಗಿರೀಶ್ ಮಟ್ಟಣ್ಣನವರು ವಿಡಿಯೋ ಮಾಡಿಸಿ ಡಿಲೀಟ್ ಮಾಡಿಸಿದ್ರು, ಕೆಲವೊಂದಷ್ಟು ಸಂಘಟನೆಗಳನ್ನ ಭೇಟಿ ಮಾಡಿಸಿದ್ರು ಅಂತ. ಅಂದ್ರೆ ಪಕ್ಕ ಪ್ಲಾನ್ಡ್ ಆಗಿತ್ತು. ಗಿರೀಶ್ ಮಟ್ಟಣ್ಣನವರ ಪಾತ್ರ ಇಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಿದೆ ಅನ್ನೋದು ಗೊತ್ತಾಗ್ತಾ ಇದೆಯಾ ಆದಿತ್ಯ? ಹಾಗಾದ್ರೆ
ನೀತಿ ಹೌದು. ಇಂಥ ಒಂದು ಗಂಭೀರ ಪ್ರಕರಣ, ಇಂಥ ಒಂದು ಸೆನ್ಸಿಟಿವ್ ಪ್ರಕರಣಗಳಲ್ಲಿ ಈ ಹೋರಾಟಗಾರರು ಮಾಡ್ತಾ ಇರುವಂತಹ ಎಡವಟ್ಟುಗಳನ್ನು ನಾವು ಗಮನಿಸ್ಬೋದು. ಅಂದರೆ ವ್ಯವಸ್ಥೆಯನ್ನ ಇಷ್ಟರ ಮಟ್ಟಿಗೆ ಇವರು ಗ್ರಾಂಟೆಡ್ ಆಗಿ ತೆಗೆದುಕೊಂಡಿದ್ದಾರೆ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ಮೂಡುತ್ತೆ. ಯಾಕಂದ್ರೆ ಇದನ್ನು ನಾವು ಕಣ್ಣಾರೆ ಕಂಡಿದ್ವಿ. ಗಿರೀಶ್ ಮಟ್ಟಣ್ಣನವರ್ ಏನು ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಂಧನವಾಗುತ್ತೋ ಆ ಬಳಿಕ ಅವರು belthangady police station ಗೆ ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಅವ್ರು ಹೇಳ್ತಾರೆ, ನಾನು ಬೇಕಾದರೆ ನಾನೇ ಬಂದು ನನ್ನನ್ನು ಅರೆಸ್ಟ್ ಮಾಡಲಿ ಅವರು, ನಾನೇ ಶರಣಾಗ್ತೀನಿ, ಸುಮ್ಮನೆ ಪೆಟ್ರೋಲು ಡೀಸೆಲು ಪೊಲೀಸ್ ಇಲಾಖೆದು ಯಾಕೆ ನಾವು ವೇಸ್ಟ್ ಮಾಡಬೇಕು, ಮತ್ತು ನನ್ನೊಂದಿಗೆ ಓರ್ವ ಮಾನವ ಹಕ್ಕಿನ ಆಯೋಗದ ಅಧಿಕಾರಿ ಕೂಡ ಜೊತೆಗೆ ಬಂದಿದ್ದಾರೆ ಅಂತ. ಸೊ ಅವರು ಕೂಡ ಕೋಟು ಬೂಟು ಸೂಟು ಹಾಕೊಂಡು ಮಾನವ ಹಕ್ಕು ಆಯೋಗದ ಅಧಿಕಾರಿಯ ರೀತಿಯಲ್ಲೇ ಕಾಣಿಸ್ತಾ ಇದ್ರು. ಒಂದು ID ಕಾರ್ಡನ್ನು ಕೂಡ, ಒಂದು ವಿಸಿಟಿಂಗ್ ಕಾರ್ಡನ್ನು ಕೂಡ ನಮಗೆಲ್ಲ ಅವರು ಕೊಟ್ಟಿದ್ರು. ಬಟ್ ಈಗ ನೋಡೋಕೆ ಹೋದರೆ ಅದು ಅವರು ಆತ ಒಬ್ಬ ಕ್ರಿಮಿನಲ್ ಅಥವಾ ಒಬ್ಬ ರೌಡಿ ಶೀಟರ್ ಅನ್ನುವಂಥ ರೀತಿಯ ಮಾಹಿತಿಗಳು ಬರ್ತಾ ಇದೆ. girish mattannavar ಅನ್ನುವಂಥ ಮಾಜಿ ಪೊಲೀಸ್ ಅಧಿಕಾರಿ ಯಾಕೆ ಈ ಥರ ಮಾಡಿದ್ರು ಅನ್ನುವಂಥದ್ದೇ ಎಲ್ಲರಲ್ಲೂ ಇರುವಂಥ ಪ್ರಶ್ನೆ. ಮಾನವ ಹಕ್ಕು ಆಯೋಗ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಲ್ಲಿ ಬೇರೆ ಬೇರೆ ಎಲ್ಲ ವಿಚಾರಗಳು ಉಲ್ಲೇಖ ಇತ್ತು. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಏನೆಲ್ಲ ವಿಚಾರ ಇತ್ತು. ಮೇಲ್ನೋಟಕ್ಕೆ ಅವರು ಹಾಕಿದಂಥ ಬಟ್ಟೆ ಬರೆಯನ್ನ ನೋಡಿದ ಸಂದರ್ಭ ನಿಜವಾಗ್ಲೂ ಇದು ಆಗಿರಬಹುದೇನೋ ಅಂತ ನಾವು ಕೂಡ ಅನ್ಕೊಂಡಿದ್ವಿ. ಆದರೆ ಕಳೆದ ಕೆಲವು ತಿಂಗಳ ಹಿಂದೆ ಆತನನ್ನ ಡ್ರಿಲ್ ಮಾಡಿದ್ದಂಥ ಕಮಿಷನರ್ ಏನು ಶಶಿಕುಮಾರ್ ಆತನನ್ನ ಡ್ರಿಲ್ ಮಾಡಿದಂಥ ವಿಡಿಯೋ ಕೂಡ ಆ ಬೆನ್ನಲ್ಲೇ ವೈರಲ್ ಆಗುತ್ತೆ. ಆತ ಒಬ್ಬ ರೌಡಿ ಎಲಿಮೆಂಟ್ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ girish mattannavar, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಆ ಮದನ್ ಅನ್ನುವಂಥ ಅಧಿಕಾರಿ ಅಂತ ಏನು ಬಂದಿದ್ನೋ ಆತನ ವಿರುದ್ಧ ಈಗ FIR ದಾಖಲಾಗಿದೆ. ಧರ್ಮಸ್ಥಳ ನಿವಾಸಿ ಪ್ರವೀಣ್ ಅನ್ನುವಂಥವರ ದೂರಿನ ಆಧಾರದಲ್ಲಿ ಈಗ FIR ಅನ್ನ ದಾಖಲು ಮಾಡಿರೋದು. ಮಹೇಶ್ ಶೆಟ್ಟಿ ತಿಮರೋಡಿಯವರು ಮನೆಯಲ್ಲೇ ಕೂತ್ಕೊಂಡು ಇದಕ್ಕೆ ಡೈರೆಕ್ಷನ್ ಅನ್ನ ಕೊಟ್ಟಿರುವಂತ ಸಾಧ್ಯತೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ದೂರನ್ನ ನೀಡಿದ್ದಾರೆ. ಸೊ ಆ ಆಧಾರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕೂಡ FIR ಆಗಿದೆ. ಈ ಪ್ರಕರಣ ಯಾವಾಗ ಮುನ್ನೆಲೆ ಬಂತು ಆ ಬಳಿಕ ಸಾಲು ಸಾಲು FIRಗಳ ಒಂದು ಸರಮಾಲೆ ಅಂತ ಹೇಳ್ಬೋದು. ನಿರಂತರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಜೈಲಿಗೂ ಕೂಡ ಹೋಗಿ ಬರುವ ಹಂತಕ್ಕೂ ಕೂಡ ಅದು ಹೋಯಿತು. ಆದರೆ FIR ಜಟಾಪಟಿ ಅನ್ನುವಂಥದ್ದು ನಿಂತಿಲ್ಲ. ಬಹುಶಃ ಈ ಒಂದು ಪ್ರಕರಣದಲ್ಲಿ ನಾವು ನೋಡೋದಾದ್ರೆ ಒಂದು ಮೂರ್ನಾಲ್ಕು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 150ಕ್ಕೂ ಅಧಿಕ ಜನರ ಮೇಲೆ FIR ದಾಖಲಾಗಿತ್ತು ಎರಡೂ ಕಡೆಯವರದು. ಸೊ ಈಗ ಮತ್ತೆ girish mattannavar ವಿರುದ್ಧ FIR ದಾಖಲಾಗಿರೋದು. ಇದರ ಜೊತೆಗೆ ಇನ್ನೂ ಒಂದಿಷ್ಟು ಸ್ಫೋಟಕ ವಿಚಾರಗಳು. SIT ಯಾವಾಗ ಬೆಂಗಳೂರಿನ ಜಯಂತ್ ಟಿ ಅವರ ನಿವಾಸದಲ್ಲಿ ಮಹಜರು ಪ್ರಕ್ರಿಯೆಯನ್ನ ಮಾಡ್ತೋ ಆ ಬಳಿಕ ಈ ಸ್ಫೋಟಕ ವಿಚಾರಗಳು ಹೊರಗಡೆ ಬಂದಿರೋದು. ಅಂದ್ರೆ ಅದೇ ನಿವಾಸದಲ್ಲಿ, ಅದೇ ಮನೆಯಲ್ಲಿ, ಅವರ ಅಪಾರ್ಟ್ಮೆಂಟಿನ ಒಂದು ಕೊಠಡಿಯಲ್ಲಿ ಇದೇ ಬುರುಡೆಯನ್ನ ಇಡಲಾಗಿತ್ತು. ಏನು ಚಿನ್ನಯ್ಯ ಇದನ್ನ ನಾನು ಧರ್ಮಸ್ಥಳದ ಕಾಡಿನಿಂದ ತೆಗೆದುಕೊಂಡು ಬಂದಿದ್ದೆ ಅಂತ ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದು ಇಲ್ಲಿ ಬುರುಡೆ ಬಿಟ್ಟಿದ್ನೋ ಅದೇ ಬುರುಡೆಯನ್ನ ಜಯಂತ್ ಟಿ ಅವರ ಮನೆಯ ಮೇಲಿನ ಕೊಠಡಿಯಲ್ಲಿ ಇಡಲಾಗಿತ್ತು ಅನ್ನುವಂಥ ಮಾಹಿತಿ ಕೂಡ ಸದ್ಯ ಬರ್ತಾ ಇದೆ. SIT ಅವರು ಕೇವಲ ಜಯಂತ್ ಟಿ ಅವರ ಮನೆಯಲ್ಲಿ ಮಾತ್ರ ಮಹಜರನ್ನ ಮಾಡಿಲ್ಲ. ಆ ಮಹಜರು ಮಾಡೋದರ ಜೊತೆಗೆ ಆ ಬುರುಡೆ ಇದ್ದಂಥ ಒಂದು ಕೊಠಡಿ, ಅದು ಅಪಾರ್ಟ್ಮೆಂಟ್ನ ಮೇಲ್ಭಾಗದಲ್ಲಿರುವಂಥ ಒಂದು ಕೊಠಡಿ ಅನ್ನುವಂಥ ಮಾಹಿತಿ ಇದೆ. ಸೊ ಅಲ್ಲೂ ಹೋಗಿ ಅವರು ಮಹಜೂರು ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ. ಒಂದು ದಿನ ಅಂದ್ರೆ ಯಾವಾಗ ಚಿನ್ನಯ್ಯ ಸರೆಂಡರ್ ಆಗ್ತಾನೋ ಆ ದಿನ ಬಂದಂತ ಒಂದಿಷ್ಟು ಆರೋಪಗಳು, ಒಂದು ಮಾಹಿತಿಗಳು ಏನು ಅಂದ್ರೆ ಆತ ಎಲ್ಲಿಂದ ಆ ಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದಾನೆ ಅನ್ನುವಂಥದ್ದು ಆತನಿಗೆ ಗೊತ್ತಿಲ್ಲ. ಆದರೆ ಎಲ್ಲಿಂದ ಆ ಬುರುಡೆ ಬಂತು ಅನ್ನೋದನ್ನ SIT ಕೇಳಿದ ಸಂದರ್ಭ ನನ್ಗೆ ಗೊತ್ತಿಲ್ಲ ಸರ್, ಅವ್ರು ತೆಗೆದುಕೊಂಡು ಬಂದು ಕೊಟ್ಟರು, ನಾನು ಅದನ್ನು ತೆಗೆದುಕೊಂಡು ಹೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡಿದೆ ಅಂತ ಆತ ಹೇಳಿದ್ದ. ಸೊ ಇದೇ ಕಾರಣಕ್ಕೋಸ್ಕರ ಆತನನ್ನ ಸಾಕ್ಷಿ ದೂರುದಾರನಿಂದ ಆರೋಪಿಯಾಗಿ ಕನ್ವರ್ಟ್ ಮಾಡಿ ಆತನನ್ನ ಬಂಧಿಸಲಾಗಿತ್ತು. ಅದರ ಬಗ್ಗೆ ತೀವ್ರ ವಿಚಾರಣೆಯನ್ನ ಮಾಡಲಾಗಿತ್ತು. ಆ ದಿನವೇ ಜಯಂತ್ ಟಿ ಮತ್ತು girish mattannavar ಹೆಸರು ಮುನ್ನೆಲೆಗೆ ಬಂದಿತ್ತು. ಆದರೆ ಜಯಂತ್ ಟಿ ಅವರು ಇದೇ ಬೆಳ್ತಂಗಡಿಯ SIT ಕಚೇರಿಯ ಮುಂದೆ ಬಂದು ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಆ ಬುರುಡೆ ಎಲ್ಲಿಂದ ಬಂತು ಅಂತ ನನ್ಗೆ ಗೊತ್ತಿಲ್ಲ, ನನ್ನ ಮೇಲೆ ಆರೋಪ ಮಾಡುವಂಥವರು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಬೇಕಾದರೂ ಬರಲಿ, ನಾನು ಅದಕ್ಕೆ ತಯಾರಿದ್ದೀನಿ, ನಾನು ತಂದು ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಬಹಳ ಘಂಟಘೋಷವಾಗಿ ಹೇಳಿದರು. ಮತ್ತು ಯಾವುದೇ ವಿಚಾರಣೆಗೆ ಕೂಡ ನಾವು ರೆಡಿಯಾಗಿದ್ದೀವಿ, ಅಷ್ಟು ವಿಶ್ವಾಸ ನನಗಿದೆ ಅನ್ನುವಂಥದ್ದನ್ನು ಕೂಡ ಹೇಳಿದಂಥ ವ್ಯಕ್ತಿ ಯಾವಾಗ SIT ಅಧಿಕಾರಿಗಳು ಯಾವುದೇ ಮಾಹಿತಿಯನ್ನು ನೀಡದೆ ಜಯಂತ್ ಅವರ ಬೆಂಗಳೂರು ನಿವಾಸಕ್ಕೆ ಲಗ್ಗೆ ಇಡ್ತಾರೋ ಆಗ ಜಯಂತ್ ಟಿ ಅವರು ತಮ್ಮ ವರಸೆಯನ್ನ ಬದಲಿಸ್ತಾರೆ.
Okay,
ಇದು ನನ್ನ ಮನೆಯಲ್ಲಿ ಆತ ಮೆಟೀರಿಯಲ್ ತಂದಿದ್ದ ಅಂತ ಹೇಳ್ತಾರೆ. ಬಟ್ ಆ ಮೆಟೀರಿಯಲ್ ಇದೇ ಬುರುಡೆ. ಸೊ ಮುಂದಕ್ಕೆ SIT ತನಿಖೆಯನ್ನ ತೀವ್ರಗೊಳಿಸ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ girish mattannavar ಸಹಿತ ಜಯಂತ್ ಟಿ ಅವರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಹಾಜರಾಗಿ ಅಂತ ಹೇಳುವಂತ ಸಾಧ್ಯತೆಗಳು ಇದೆ. ನೀತಿ.
fine, thank you Aditya.